ಲಂಚ ತಗೊಂಡಿದ್ದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಈಗ ವಕೀಲರ ಮೇಲೆ ಎಫ್ಐಆರ್ ಆಗಿದೆ. ನೆಲಮಂಗಲ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ದೌರ್ಜನ್ಯ ನೋಡಿ. ಅಬಾಬಾ ಬಾಬಾ ಬಾಬಾ, ವಕೀಲರನ್ನ ಏಕವಚನದಲ್ಲಿ ಕರೆದು ದೌರ್ಜನ್ಯವನ್ನ ನಡೆಸಿರುವಂತಹ ಇನ್ಸ್ಪೆಕ್ಟರ್ ಎಸಿಪಿಯನ್ನ ಏ ಅಂದ ಇನ್ಸ್ಪೆಕ್ಟರು. ಸೊ ಸಿದ್ದರಾಮಯ್ಯ ಬಗ್ಗೆ ಟೀಕೆ ಮಾಡ ಮಾಡಿದವರು ಈ ವಿಡಿಯೋನ ಸ್ವಲ್ಪ ನೋಡಿ. ವಕೀಲರು ಸಾರ್ವಜನಿಕರ ಜೊತೆ ಪೊಲೀಸರು ಹೇಗ್ ವರ್ತಿಸ್ತಾರೆ ಅಂತ ನೋಡಿ. ಸಬ್ ಇನ್ಸ್ಪೆಕ್ಟರ್ ಲಂಚ ತಗೊಂಡಿದ್ದನ್ನ ದೂರು ಕೊಟ್ಟವರ ಮೇಲೆ ದೌರ್ಜನ್ಯ. ದೂರು ಕೊಡು, ಹೋಗು ನಡಿ, ದೂರ್ ಕೊಡು ನೀನು ಹೋಗ್ ನಡಿ ಅಂತ ಹೇಳ್ಬಿಟ್ಟು ನೆಲಮಂಗಲ ಇನ್ಸ್ಪೆಕ್ಟರ್ ನರೇಂದ್ರ ಬಾಬು ಹೇಳ್ತಾರೆ. ಅಂದ್ರೆ ಅಶೋಕ್ ಎಂಬುವರ ಬಳಿ ಐವತ್ತು ಸಾವಿರ ಲಂಚವನ್ನ ನೆಲಮಂಗಲ ಎ ಎಸ್ ಐ ಪಡೆದಿದ್ರು. ಐವತ್ತು ಸಾವಿರ ಪಡೆದು ಎರಡು ವರ್ಷವಾದ್ರೂ ಕೆಲಸ ಮಾಡದೆ ಏನು ಕೆಲಸ ಮಾಡಿರ್ಲಿಲ್ಲ A S I Venkatesh. A S I Venkatesh ಭ್ರಷ್ಟಾಚಾರವನ್ನ ಪ್ರಶ್ನೆಯನ್ನ ಮಾಡಿದ್ರು. ಯಾಕೆ ಭ್ರಷ್ಟಾಚಾರವನ್ನ ಮಾಡಿದ್ದಾರೆ ಅಂತ ವಕೀಲ ತಂಡ ಎ ಎಸ್ ಐ ವೆಂಕಟೇಶ್ ಭ್ರಷ್ಟಾಚಾರದ ಬಗ್ಗೆ ಇನ್ಸ್ಪೆಕ್ಟರ್ ನರೇಂದ್ರ ಬಾಬುಗೆ ದೂರನ್ನ ನೀಡಿದ ವಕೀಲ. ಸೊ ವಕೀಲರ ದೂರಿಗೆ ಏಕವಚನದಲ್ಲಿ ಉಡಾಫೆ ಪ್ರತಿಕ್ರಿಯೆ ನೀಡಿದ ಇನ್ಸ್ಪೆಕ್ಟರ್ ನರೇಂದ್ರ ಬಾಬು. ಸೊ ಈ ಏಕವಚನದಲ್ಲಿ ಮಾತಾಡಿ, ಅಂದ್ರೆ ಏಕವಚನದಲ್ಲಿ ಅವ್ರನ್ನ ಮಾತಾಡಿಸಿ ಗೌರವದಿಂದ. ಸೊ ಅಂದ್ರೆ ಇವರು ಯಾವ ತರ ಮಾಡಿದ್ರು, ಏನ್ ಮಾಡಿದ್ರು ಅಂತ ವಿಡಿಯೋ ತೋರಿಸಿ ಆಮೇಲೆ ಮಾತಾಡೋಣ.
ಯಾಕೆ ಗೊತ್ತಿಲ್ಲ? ಗೊತ್ತಾ ಸರ್ ನಿಮ್ಗೆ? ಎಷ್ಟು ಸರಿ ಮಾತಾಡಿದ್ದೀರಾ? ಹ್ಮ್ ಏನ್ ಸರ್, ಏನ್ ಸಮಾಚಾರ? ಏನ್ ಮಾಡಿದ್ರಿ ಕೇಸ್? ಚೆಕ್ಕು ಕೇಸ್, ಹಾ ಚೆಕ್ಕು ಚೆಕ್ ಕೇಸಲ್ಲಿ ಐವತ್ತು ಸಾವಿರ ತಗೊಂಡಿದ್ದೀರಾ ಲಂಚ. ನೀವೇ ವೆಂಕಟೇಶ್ ಡಿ ಅಂತ ನೀವೇ ತಾನೆ? ವೆಂಕಟೇಶ್ ಡಿ, ವೆಂಕಟೇಶ್ ದಾಸ್ ದೊಡ್ಡಬಳ್ಳಾಪುರದಲ್ಲಿ ಇದ್ದೀರಿ ನೀವು. ಹ್ಮ್ ಐವತ್ತು ಸಾವಿರ ಲಂಚ ತಗೊಂಡಿದ್ದೀರ. ಇದಕ್ಕೆಲ್ಲ ಯಾವ ಹೊಣೆ? ಏನಾಗ್ಬೇಕಾಯ್ತು? ಯಾಕೆ ಸರ್ ಲಂಚ ತಗೊಂಡಿದ್ರಿ? ನೋಡಿ, ರೆಕಾರ್ಡ್ಸ್ ಇದೆ. ಫೋನ್ ಪೇ ಮುಖಾಂತರ ಲಂಚ ತಗೊಂಡಿದ್ದೀರಾ. ಫೋನ್ ಪೇ ತೋರಿಸ್ಬೇಕಾ? ಅವ್ರದ್ದು ರೆಕಾರ್ಡ್ಸ್ ಐತೆ. ಹಾ, ಐವತ್ತು ಸಾವಿರ ರೂಪಾಯಿ ಲಂಚ ತಗೊಂಡಿದ್ರು. ದೊಡ್ಡ ಅಧಿಕಾರಿ. ನಮ್ಮ ಕರ್ನಾಟಕ ಕರ್ನಾಟಕ ಇಡೀ ಭಾರತದಲ್ಲೇ ಪೊಲೀಸ್ ವ್ಯವಸ್ಥೆಯಲ್ಲಿ ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಇರೋದು ಎರಡನೇ ಸ್ಥಾನದಲ್ಲಿ. ಆದ್ರೆ ಇರೋದು ನಿಮ್ಮಂತವ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ತಗೊಂಡಿದ್ದ, ದೊಡ್ಡಬಳ್ಳಾಪುರದಲ್ಲಿ ಲಂಚ ತಗೊಂಡಿದ್ದ, ಐವತ್ತು ಸಾವಿರ ರೂಪಾಯಿ ಲಂಚ ತಗೊಂಡಿದ್ದ. ಸಾಹೇಬ್ರ ಹತ್ರ ಮಾತಾಡಿ, ವಾಪಸ್ ಹಾಕಿ, ವಾಪಸ್ ಹಾಕಿ ಸರ್.
ಈಗ ಬರ್ತಾರೆ ಬಿಡಿ. ಕೂತ್ಕೊಳ್ಳಿ ಸರ್ ಅಲ್ಲಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಅಲ್ಲಿ.
ಇಲ್ಲ, ವಾಪಸ್ ಹಾಕಿ, ಐವತ್ತು ಸಾವಿರ ವಾಪಸ್ ಹಾಕಿ.
ನಮ್ಮ ಸಾಹೇಬ್ರ ಸಾಹೇಬ್ರ ಹತ್ರ ಮಾತಾಡೋದೇನೆ.
ಏನ್ ಕರ್ಕೊಂಬರಿ, ಯಾರಾದ್ರೂ ಕರ್ಕೊಂಬಂದಿ ಸರಿ.
ನೀವು ಬನ್ನಿ ಸರ್, ಸಾಹೇಬ್ರ ಹತ್ರ ಮಾತಾಡೋದೇನಿಲ್ಲ.
ವಿಕ್ಟಿಮು ಇವನೇ, ಇವ್ರ ಹತ್ರನೇ ಐವತ್ತು ಸಾವಿರ ಲಂಚ ತಗೊಂಡಿದ್ದಾರೆ.
ಹ್ಮ್
ಹ್ಮ್ ಈ ಬಗ್ಗೆ ಏನ್ ಸರ್ ಮಾಡೋದು?
ವಾಪಸ್ ಮಾಡ್ಬೇಕು.
ಅದನ್ನ ವಾಪಸ್ ಕೊಡ್ಸಕ್ ಬಂದು ವಾಪಸ್ ಕೊಡ್ಸಿ ನಾವು ಹೊರ್ಟೋಗ್ತೀವಿ.
ಯಾರು ತಗೊಂಡಿದ್ರೆ, ಯಾವ ತಗೊಂಡಿದ್ರು,
ಇವರೇ ಇವರೇ ವೆಂಕಟೇಶ್ ಸರ್, ವೆಂಕಟೇಶ್ ಸರ್ ತಗೊಂಡಿರೋದು.
ಎಲ್ಲಿ?
ಕೊಟ್ಟಿರೋದು ದೊಡ್ಡಬಳ್ಳಾಪುರ ಸ್ಟೇಷನಲ್ಲಿ ಸರ್.
ದೊಡ್ಡಬಳ್ಳಾಪುರ ಸ್ಟೇಷನ್ ಇದ್ದಾಗ ಯಾವ್ದೋ ಒಂದು ಕೇಸ್ ವಿಚಾರದಲ್ಲಿ ಬಾರಪ್ಪ ನಾನು ಸಾಲ್ವ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಲಂಚ ತಗೊಂಡಿದ್ದಾರೆ.
ಹ್ಮ್
ಅದಕ್ಕೆ ಸರ್ ಇವ್ರು ಪಾಪ ಇವ್ರು ಹೌದಾ ಏನೋ ಕೇಸು ಸಾಲ್ವ್ ಮಾಡ್ಕೊಟ್ಟಿಲ್ಲ, ನ್ಯಾಯನೂ ದೊರಕಿಸ್ಕೊಟ್ಟಿಲ್ಲ.
ಹ್ಮ್
ಆ ಇವಾಗ ಇವಾಗ ಅವ್ರ ಫೋನ್ ಯಾಕೆ ಸರ್ ಮಾಡ್ಬಾರ್ದು?
ಸರ್ಕಾರಿ ಕಚೇರಿ ನಿಮಗೆ ವಿಡಿಯೋ ನಾನೇ ಕೊಡ್ತೀನಿ.
ಬೇಡ ಸರ್, ವಿಡಿಯೋ ನಾವು ಎಷ್ಟು ಸರ್ ಯಾರು ಸರ್ ಹೇಳಿದ್ದು ವಿಡಿಯೋ ಮಾಡ್ಬಾರ್ದು ಅಂತ?
ನನ್ನಲ್ಲಿ ಸರ್ ನನ್ನಲ್ಲಿ ವಿಡಿಯೋ ಇದೆಯಪ್ಪ, ನನ್ನಲ್ಲಿ ವಿಡಿಯೋ ಇದೆ, ನನ್ನಲ್ಲೇ ವಿಡಿಯೋ ಇದೆಯಲ್ಲ, ನೀವು ಯಾಕೆ ಮಾಡ್ತಾ ಇದ್ದೀರಿ ಹೇಳಪ್ಪ?
ಯಾರು ಸರ್ ವಿಡಿಯೋ ಮಾಡ್ಬಾರ್ದು ಹೇಳಿದ್ದು? ಟ್ರಾನ್ಸ್ಪರೆನ್ಸಿ ಹೆಂಗ್ ಮೇಂಟೈನ್ ಮಾಡ್ತೀರ ನೀವು?
ನಮ್ಮಲ್ಲೇ ಇದೆಯಲ್ಲ ವಿಡಿಯೋ,
ನೀವು ಕೊಡ್ತೀರಂತ ಹೆಂಗ್ ಗ್ಯಾರಂಟಿ?
ಆರ್ ಟಿ I ಕೊಡಪ್ಪ, ಏನ್ ಪ್ರಾಬ್ಲಮ್ ನಿನಗೆ?
ಬೇಡ, ನಮ್ ನಮ್ ನಮ್ಗೆ ಏನ್ ಗೊತ್ತಾ, ಲಂಚ ತಗೊಂಡಿದ್ದಾರೆ ಇವ್ರು.
ಯಾರು?
ಇವರೇ ಯಾರೋ ಎಲ್ಲ ಬನ್ನಿ ಸರ್, ವೆಂಕಟೇಶ್ ಸರ್ ಬನ್ನಿ, ಮಾಡು ಮಾಡು ವಿಡಿಯೋ ಮಾಡು. ಇದು ಸರ್ಕಾರಿ ಹೈಕೋರ್ಟ್ ಆರ್ಡರ್ ಮಾಡಿದೆ.
ಲೈವ್ ಆಗ್ತಾ ಇದೆ, ಲೈವ್ ಆಗ್ತಾ ಇದೆ.
ಇವಾಗ ಮೊನ್ನೆ ತಾನೇ ಗುಜರಾತ್ ಅಲ್ಲಿ ಒಂದು ಹೈಕೋರ್ಟ್ ಇದು ಮಾಡಿ ಇನ್ಸ್ಟ್ರಕ್ಷನ್ ಕೊಟ್ಟಿದೆ, ವಿಡಿಯೋ ಮಾಡ್ಬೋದು ಸರ್ಕಾರಿ ಕಚೇರಿಗಳಲ್ಲಿ ಅಂತ.
ಹ್ಮ್
ಇದು ಪೊಲೀಸು ಪೊಲೀಸ್ ಸ್ಟೇಷನ್ ಇನ್ಕ್ಲೂಡಿಂಗ್ ಅನ್ಕೊಂಡಿದೀನಿ ನೋಡಿ ಸರ್.
ಹ್ಮ್ ಹ್ಮ್ ವಾಪಸ್ ಮಾಡು.
ಹ್ಮ್ ಇವಾಗ ಏನ್ ಸರ್ ಮಾಡೋದು? ವಾಪಸ್ ಕೊಡ್ಸಕ್ ವಾಪಸ್ ಕೊಡ್ಸಿ.
ಯಾರು ತಗೊಂಡಿದ್ರೆ, ಯಾವ ತಗೊಂಡಿದ್ರು?
ಇವರೇ ಇವರೇ ವೆಂಕಟೇಶ್ ಸರ್ ವೆಂಕಟೇಶ್ ಸರ್ ತಗೊಂಡಿರೋದು.
ಹೆಂಗ್?
ದೊಡ್ಡಬಳ್ಳಾಪುರ ಸ್ಟೇಷನಲ್ಲಿ ಸರ್.
ಹಾ
ದೊಡ್ಡಬಳ್ಳಾಪುರ ಸ್ಟೇಷನ್ ಇದ್ದಾಗ ಯಾವ್ದೋ ಒಂದು ಕೇಸ್ ವಿಚಾರದಲ್ಲಿ ಬಾರಪ್ಪ ಸಾಲ್ವ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಲಂಚ ತಗೊಂಡಿದ್ದಾರೆ.
ಹ್ಮ್
ಅದಕ್ಕೆ ಸರ್ ಇವ್ರು ಪಾಪ ಇವ್ರು ಹೌದಾ ಏನೋ ಕೇಸು ಸಾಲ್ವ್ ಮಾಡ್ಕೊಟ್ಟಿಲ್ಲ, ನ್ಯಾಯನೂ ದೊರಕಿಸ್ಕೊಟ್ಟಿಲ್ಲ.
ಹ್ಮ್
ಆ ಇವಾಗ ಇವಾಗ ಅವ್ರು ಫೋನ್ ಮಾಡಿದ್ರೆ ಫೋನು ರಿಸೀವ್ ಮಾಡ್ತಾ ಇಲ್ಲ. ಪಾಪ ಈ ವ್ಯಕ್ತಿ ನಮ್ಮ ಹತ್ರ ಬಂದು ನ್ಯಾಯ ಕೊಡಿ ಸರ್ ಅಂತ ಕೇಳಿದ್ರು.
ಹ್ಮ್
ನಾವು ಒಂದು ರಾಜಕೀಯ ಪಕ್ಷವಾಗಿ ಬಂದು ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಬಂದಿದ್ದೀವಿ ಸರ್. ದಯವಿಟ್ಟು ಇದನ್ನು ವಾಪಸ್ ಹಾಕ್ಸಿ ಸರ್. ನಾವು ಬಿಟ್ಟರೆ ನಾವ್ ಏನ್ ಕೇಳೋದು
ನೀವು ಅರ್ಜಿ ಕೊಡ್ರಪ್ಪ, ಇದೆಲ್ಲ
ಅಲ್ಲ ಸರ್, ಕಣ್ಮುಂದೆನೇ ಇದೆಯಲ್ಲ, ಏನಿದೆ,
ನೀನು ಅರ್ಜಿ ಕೊಡ್ರಿ, ನೀನ್ ಕಣ್ಮುಂದೆ ನೋಡಿದ್ರೆಲ್ಲ ಆಗಕ್ಕಾಗಲ್ಲ. ಅರ್ಜಿ ಕೊಡ್ರಿ.
ಯಾಕೆ ಆಗಕ್ಕಾಗಲ್ಲ?
ನೀ ಅಡ್ವೊಕೇಟ್ ಅಲ್ವಾ?
ಹಾ ಅಡ್ವೊಕೇಟ್ ಹಾ ಅಡ್ವೊಕೇಟ್ ಇವಾಗ ವಾಪಸ್ ಹಾಕ್ಸಿ.
ಅರ್ಜಿ ಕೊಡು, ಅರ್ಜಿ ಕೊಡಪ್ಪ.
ಅರ್ಜಿ ಹೆಂಗ್ ಕೊಡಕ್ಕಾಗುತ್ತೆ? ನಾವು ಲೋಕಾಯುಕ್ತಕ್ಕೆ ಹೋಗ್ತಾ ಇದ್ವಿ.
ಹೋಗಿ ಹೋಗಿ ಲೋಕಾಯುಕ್ತಕ್ಕೆ
ಹ್ಮ್ ಹ್ಮ್ ಆಯ್ತು ಬಿಡಿ, ಹೋಗ್ತೀವಿ ಬಿಡಿ, ಹೋಗ್ತೀವಿ ಬಿಡಿ.
ಓಕೆ
ಹಾ ಇವ್ ಆಯ್ತು ಬಿಡಿ, ಇವ್ರ ಇವ್ರ ಹೆಸರು ಇವ್ರ ಹೆಸರು ಇದ್ ಮಾಡ್ಕೊಳ್ಳಿ, ಹೋಗೋಣ ಬಿಡಿ. ಫಸ್ಟ್ ಸ್ಟೇಷನ್ ಇದ್ರು ಇದ್ ಮಾಡಿ ಎಲ್ಲ ನೀವು ಸಪೋರ್ಟ್ ಮಾಡಂಗಿದ್ದೀರಲ್ಲ ಸರ್.
ಓಕೆ ಆಯ್ತು,
ಅಲ್ಲ ಪಾಪ
ಅರ್ಜಿ ಕೊಡಪ್ಪ ಅಂತ ಕೇಳ್ತಾ ಇದ್ದೀನಿ.
ರೀ ಇವರೇ ವಕೀಲರೇ, ಒಂದು ರಿಕ್ವೆಸ್ಟ್ ಕೊಡ್ರಿ
ಅರ್ಜಿ ಕೊಡ್ರಿ,
ಈಗ
ಮೇಲಧಿಕಾರಿ.
ಅಲ್ಲ ರೀ, ನಾವೊಂದು
ಅರ್ಜಿ ಕೊಡಕ್ ಬರ್ರಿ ಫಸ್ಟ್.
ಹಾ ಸರ್, ನಮ್ಮ ಹತ್ರ ಗದ್ರದೆಲ್ಲ ಬೇಡ.
ನಾವು ನೀವು ಐವತ್ತು ಸಾವಿರ ಹಾಕೊಂತ ಹೇಳ್ತೀನಿ.
ನೀನ್ ಗದರ್ತಾ ಇದೀಯಾ?
ನಾವೇ ನಾವ್ ನಾವು ಸರ್ ಅಂತಾನೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದೀನಿ. ನೀವು ರೆಸ್ಪೆಕ್ಟೆಡ್ ಪರ್ಸನ್ ಅಂತ ರೆಸ್ಪೆಕ್ಟ್.
ನಿನಗೆ ನಿನಗೆ ನಾನು ಏನ್ ಹೇಳ್ತಾ ಇದ್ದೀವಿ?
ನಿನಗಲ್ಲ, ನಿಮಗೆ ನಿಮಗೆ ಹೇಳ್ತಿದ್ದಾರೆ.
ಆಯ್ತಾ, ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ?
ಏನಂತ ಹೇಳ್ತಾ ಇದ್ರಿ?
ಅರ್ಜಿ ಕೊಡಿ ಅಂತ ಹೇಳ್ತಾ ಇದೀನಲ್ಲ.
ಹಾ ಅರ್ಜಿ ಕೊಟ್ಬಿಡಿ ಅಂತ ಏನ್ ಏನ್ ಸರಿ, ಎಷ್ಟು ದಿನಕ್ಕೆ ಕ್ಲಿಯರ್ ಮಾಡ್ಕೊಡ್ತೀರಾ ಇದನ್ನ?